ಚಲೋ. ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಭೀಮಾಶಂಕರ್ ಮಾಡೋದು ತಮಗೆಲ್ಲರಿಗೂ ತಿಳಿಸುವುದೇನಂತಂದ್ರೆ, ನೀವು ಈಗಾಗಲೇ ಮಲ್ಚಿಂಗ್ ಪೇಪರ್ ಇಲ್ಲಿ ತನಕ ಏನು ಮಾಡ್ತೀರಂದ್ರೆ, ಜನ ಮೊದಲ ಡೈರೆಕ್ಟ್ ಬೆಳೆ ಮಾಡ್ತಿದ್ರು. ಇವಾಗ ಇವಾಗ ಆಳಿನ ಲಾಗೋಡಿ ಕಸದ ಸಮಸ್ಯೆ ಆಗೋದ್ರಿಂದ ಮಲ್ಚಿಂಗ್ ಪೇಪರ್ ಹಾಕೊಳ್ಳೋದು ಉತ್ತಮ. ಆ ಮಲ್ಚಿಂಗ್ ಪೇಪರ ಹಾಕ್ಕೊಂಡು ಯಾವ ಥರ ಈಜಿ ನಾವು ಈಜಿಲೇ ಸಸಿ ನಾಟಿ ಮಾಡ್ಬೇಕಂತಂದ್ರೆ, ಮೊದಲೆಲ್ಲ ಅದನ್ನೊಂದು ಕುರ್ಪಿ ತೊಗೊಂಡು ಕಟ್ ಮಾಡಿ ಹಾಕಿ ಸಮಸ್ಯೆ ಆಗ್ತಿತ್ತು. ಅದಕ್ಕೆ ಇದು ಈ ಥರ ಪೇಪರ್ ವೇಸ್ಟ್ ಆಗ್ಲಾರ್ದಂಗೆ ಅದು ಒಂದು ಪೇಪರ್ ಕಟ್ರ ಕೈ ಮೇಲೆ ತಯಾರು ಮಾಡಿದ್ದು ಅದಾರ. ಹನುಮಂತ, ನಿಮ್ಮ ಹೆಸರು ಹನುಮಂತ ಅಲ್ರಿ?
ಹಾಂ ಹಾಂ
ಹಾಂ, ಹನುಮಂತ ಅವ್ರೆ, ನೀವು ಮೊದಲೆಲ್ಲ ಹೆಂಗೆ ಮಾಡ್ತಿದ್ರಿ?
ಮೊದಲು ಧೋನಿ ಪೈಪ್ಲೆ ಕಟ್ ಮಾಡ್ತಿದ್ದೆ ರೀ, P U C paper ಮಾಡಿ ತೆಗಿತಿದ್ದೆ ರೀ.
Dhoni P U C pipe ಮಾಡ್ತಿದ್ರಿ, ಇಟ್ಟು ಫಾಸ್ಟ್ ಆಗ್ತಿದ್ದಿಲ್ಲ, ಬ್ಯಾಂಗಡಿನೂ ಅಡ್ಡ ತಿಡ್ಡ ಹರಿತಿತ್ತು.
ಹಾಂ. ಆತಿಲ್ಲ ರೀ, ಟೈಮ್ ಅಡ್ಡಿ ತಡ ಹರಿತು ರೀ.
ಹಾಂ, ಇದೇನು ಮಾಡಿರಿ ಅಂತಂದ್ರೆ ಈಗ ಬೆಂಕಿ ಮೇಲೆ ಮಾಡಿರಿ.
ಹಾಂ.
ಎಷ್ಟು ಖರ್ಚಾಗೈತೆ ರೀ ಇದಕ್ಕೆ?
ನಾಲ್ಕುನೂರು ರೂಪಾಯಿ ರೀ.
ನಾಲ್ಕುನೂರು ರೂಪಾಯಿ ಖರ್ಚಾಗೈತಿ. ಒಂದಿಷ್ಟು ಒಂದು ಎಕರೆಗೆ ಒಂದು ಹಿಡಿ ಇದ್ಲಿ ಇದ್ರೆ ಸಾಕು.
ಸಾಕು.
ಆ ಥರ ಒಳಗೆ ಇದ್ಲಿ ಅದು ಉರಿತಿರ್ತದೆ ಇಸ್ತ್ರಿ ಕಾಯ್ದಂಗೆ. ಈ ಥರ ನೀವು ಪೇಪರ್ ಕಟ್ ಮಾಡ್ಬೋದು, ಹೌದಲ್ಲ ರೀ?
ಹ್ಞೂ ರೀ.
ಭಾಳ ಹೆಲ್ಪ್ ಆಗೈತಲ್ಲ ರೀ ಇದು.
ಹಾಂ, ಹೆಲ್ಪ್ ಆಗ್ಯದ.
ರೈತರು ಬೇಕಂದ್ರೆ ನೀವು ಮಾಡ್ಕೋಬೋದು. ಒಂದು ಸಣ್ಣ ಕೆಬ್ಬಣ ಪೈಪ ತೊಗೊಂಡು ಅದಕ್ಕೊಂದು ಕೈಯಾಗ ಹಿಡಿಯೋಕೆ ಉದ್ದಂದು ಪೈಪ್ ಮಾಡಿಕೊಂಡು ಈ ಥರ ಮಾಡಿದ್ರೆ ಈಜಿ ಆಗ್ತದೆ ಅಂತ ಹೇಳೋದ.
ಹಾಂ.
ನಮಸ್ಕಾರ ರೀ.